ಅದರ ಲೆಕ್ಕ ಇಲ್ಲ ನಮಗೆ.
ಆಹಾ.
ಇಂಥವರನ್ನು ಕೊಂದವ ಯಾರು ಕೇಳಿದ್ರೆ ಇವತ್ತಿಗೂ ಬರೆದಿಡಲ್ಪಟ್ಟಂತಹ ಒಂದು ದಾಖಲೆ ಅದು ರಾಮ.
ಹ್ಮ್. ಹಾ.
ಇನ್ನು ಮುಂದೆ ಅದು ಇತಿಹಾಸ ಆಗ್ತದೆ, ಮುಂದಕ್ಕೆ ಅದು ಇತಿಹಾಸ.
ಓ. ಹಾ.
ಇತಿಹಾಸವನ್ನು ಯಾರು ಅಧ್ಯಯನ ಮಾಡುವುದಿಲ್ವೋ ಅವನು ಹೊಸ ಇತಿಹಾಸ ನಿರ್ಮಾಣ ಮಾಡಲಾರ.
ಹಾ. ಹ್ಮ್.
ನಮ್ಮ ರಾಮ ಇತಿಹಾಸವನ್ನು ನೋಡಿ ಹಿಂದಿನದ್ದು, ಅದು ಯುಗ ಇರ್ಬೋದು, ಬೇರೆ ಬೇರೆ ಕಾಲ ಇರ್ಬೋದು, ಅದನ್ನು ನೋಡಿ ಅದಕ್ಕೆ ಸರಿಯಾಗಿ ನಡೆದು ಇವತ್ತೊಂದು ಇತಿಹಾಸ ನಿರ್ಮಾಣ ಮಾಡಿದ್ದಾನೆ.
ಹ್ಮ್. ಹ್ಮ್. ಹಾ. ಓಹೋ.
ಕಲಿಗವ ಕಾಲಾಂತಕ, ಅಬ್ದಿಗೆ ಸೇತುವನ್ನು ಬಲಿದಿದ್ದಾನೆ, ರಾವಣ ಕುಂಭಕರ್ಣನನ್ನು ತರಿದಿದ್ದಾನೆ.
ಹಾ. ಹಾ. ಹಾ.
ಇನ್ನು ಹೆಚ್ಚು ಆದರ್ಶವಾದ, ಇನ್ನೂ ಹೆಚ್ಚಿನ ನಿದರ್ಶನ ಯಾಕ ಯಾಕೆ
ಅಲ್ಲ, ಇನ್ಯಾಕೆ ಏನು ಗೊತ್ತಿಲ್ಲದವ ಅಂತ ತಿಳಿದಿದ್ದೀಯ ನೀನು ಕತೆ ಹೇಳಲಿಕ್ಕೆ?
ಏನು ಗೊತ್ತುಂಟು ನಿನಗೆ ಹೇಳು.
ಆ ರೀತಿ.
ಅರಿಲಿ ಗಳಲೈದಿರುದಿಗ ಸತಿಯನು ಅರಿಲಿ ಹೆಗಳಲು ಇದಿರುದಿಗ ಸತಿಯನು ದೊರೆ ದೊರೆ ನಾಚಿಕೆಯ ಕರೆದಾದಿ ಕರವನೇ ತಗೆ ಮಗಳುವೆ ಧರೆಯೊಳಗ ಅಪಹಾಸ್ಯ.
ಅಯ್ಯ,
ಓ
ಮಾತನಾಡುವ ಕಪಿ ಹೌದು ನೀನು, ಮಾತಿನೊಳಗೆ ಜಾಣನ ಹೌದು.
ಆ ಆ ಹಾ ಹಾ ಹಾ
ಅಂದ್ರೆ ಜಾಣ್ಮೆಯಿಂದ ನಿನ್ನ ಒಡೆಯನನ್ನು ಹೊಗಳಿ ಕುದುರೆಯನ್ನು ಬಿಡಿಸಿಕೊಂಡು ಹೋಗಬಹುದು ಅಂತ ಆಲೋಚನೆ ಮಾಡಿದ್ದೀನಿ.
ನಾನು ಆಗಬಹುದು ಅಂತ ನನ್ನನ್ನು ಕಳುಹಿಸಿದ್ದಾರೆ.
ಅದೇ ಅದೇ ಗೊತ್ತಾಯ್ತು.
ಇನ್ನು ಮಾತಾಡುವವರು ಬಹಳ ಮಂದಿ ಅಲ್ಲಿದ್ದಾರೆ.
ಇಲ್ಲ ಇಲ್ಲ, ನೀನು ಮಾತನಾಡಿದ್ದು ಹೆಚ್ಚು ಧಾರಾಳ ಆಯಿತು. ನೀನು ಕಥೆಯನ್ನು ಹೇಳುವುದರಲ್ಲಿ ಬಹಳ ಜಾಣ.
ಆ
ಕತೆ ಹೇಳುವಾಗ ನಿನ್ನ ಒಡೆಯ ಗೆದ್ದ ಕಥೆಯೆಲ್ಲ ಹೇಳಿದ್ದಿ.
ಅದು ಕಥೆ ಅಲ್ಲ, ನಾವು ಅದರಲ್ಲಿ ಇದ್ದೆವು, ನಿಜ ಘಟನೆ.
ಅಲ್ಲಲ್ಲ, ಹಾಗಲ್ಲ, ಕಥೆಯನ್ನು ನೀನು ಹೇಳಿದ್ದು, ನಡೆದ ಘಟನೆಯನ್ನು ನೀನು ವಿವರಿಸಿದ ರೀತಿಯನ್ನು ನೋಡುವಾಗ ಅವನ ಬಗ್ಗೆ ನಿನಗಿರುವ ಭಕ್ತಿ ಏನು ಎನ್ನುವುದು ವ್ಯಕ್ತವಾಗ್ತದೆ.
ಹಾ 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 ಸರಿ. ಓಹೋ,
ಆದರೆ ನಾವು
ಏನು?
ತಿಳಿದಂತೆ ಕಥೆಯ ಪ್ರಕಾರ ಖಳನೊಯ್ದ ಸತಿ, ಈಗ ಉಳಿದ ವಿಷಯಗಳನ್ನೆಲ್ಲ ಬಿಡುವ, ರಾಮ ಮಹಾಪರಾಕ್ರಮಿ ಅಂತ ನೀನು ಹೇಳ್ತಿ, ಕಲಿಗವ ಕಾಲಾಂತಕ.
ಆ ಸರಿಯಪ್ಪ. ಹೌದೌದು.
ಕಾಲಾಂತಕ ಅಂದ್ರೆ ಯಾರು? ನಮ್ಮನೆ ದೇವರು ಶಿವ.
ಆ ಹಾ ಹಾ
ಕಾಲನಿಗೆ ಅಂತಕ ಅಂದ್ರೆ ಅಂತಕನಿಗೆ ಅಂತಕನಾದವನು ಶಿವ.
ಸರಿ.
ಕಲಿ ಅಂತ ಒಬ್ಬ ಇದ್ದರೆ ಅವನನ್ನೇ ಮೆಟ್ಟಿ ನಿಲ್ಲಬಲ್ಲ, ನಾಶ ಮಾಡಬಲ್ಲಂತಹ ಶಕ್ತಿ ಇರುವ ಶಿವನಂತಿರುವವನು ರಾಮ.
ಆ ಆ
ರಾಮ ಅಂದ್ರೆ ಶಿವರಾಮ ಅಂತ ಹೇಳಲಿಕ್ಕೆ ಹೊರಟದ್ದು ನೀನು ಅಲ್ವಾ?
ಆ ಹಾ ಹಾ ಓ
ಅಯ್ಯ, ಮನೆಯಲ್ಲಿರುವ ಮಡದಿಯನ್ನೇ ಉಳಿಸಿಕೊಳ್ಳಿಕ್ಕಾಗಲಿಲ್ಲ ಅವನಿಗೆ.
ಹ್ಮ್ ಹ್ಮ್
ಅವನನ್ನು ಕಲಿ ಅಂತ ಹೇಳ್ತೀನಿ. ಹೆಂಡತಿಯನ್ನು ಕಳ್ಕೊಂಡ ಮೇಲೆ ಅವಳು ಎಲ್ಲಿದ್ದಾಳೆ ಎನ್ನುವುದನ್ನು ತಿಳಿಯುವುದಕ್ಕಾಗದೇ ಇದ್ದವನವನು.
ಹ್ಮ್ ಹ್ಮ್
ಅವನ ಬಗ್ಗೆ ಅಪಹಾಸ್ಯದ ಮಾತುಗಳೆಲ್ಲ ನಾನು ಹೆಚ್ಚು ಹೇಳಬಾರ್ದು, ಹೇಳಿದರೆ ರಾಮಭಕ್ತರಿಗೆ ಬಹಳ ಸಿಟ್ಟು ಬರ್ಬೋದು ನಿಮ್ಮ ಹಾಗಿರುವವರಿಗೆ.
ಆ ಅಡ್ಡಿಲ್ಲ, ಹೇಳ್ಬೋದು.
ಅಲ್ಲ, ಹೆಂಡತಿ ಎಲ್ಲಿದ್ದಾಳೆ ಅಂತಲೇ ಗೊತ್ತಾಗದೆ ಇದ್ದ ಗಿಡ ಮರ ಬಳ್ಳಿ ಇತ್ಯಾದಿಗಳ ಎದುರು ಹೋಗುದು, ಇದು ಸೀತೆಯ ಇದು ಸೀತೆಯ ಅಂತ ಹುಡುಕುವುದು.
ಆ ಹ್ಮ್ ಆ
ನೀರಿನಲ್ಲಿ ಒಂದು ಕಮಲ ಪುಷ್ಪ ಕಂಡ್ರೆ ಅದು ಸೀತೆ ಹಾಗೆ ಕಾಣುವುದಂತೆ, ಕಮಲ ಪುಷ್ಪವನ್ನೇ ಚುಂಬಿಸುವುದಕ್ಕೆ ಹೋಗುವುದಂತೆ.
ಆ ಆ
ತಮ್ಮನಾದಂತಹ ಲಕ್ಷ್ಮಣನಲ್ಲಿ ಹೀಗೆಲ್ಲ ಹೇಳಿದ್ದಾನೆ ಅಂತ ನಾವು ಕತೆ ಕೇಳಿದ್ದೇವೆ.
ಸರಿ.
ನಮ್ಮೂರಲ್ಲಿಯೂ ರಾಮನ ಕಥೆ ಉಂಟು.
ಹಾ ಹಾ,
ನಮ್ಮಲ್ಲಿ ರಾಮಕಥೆ ಅಂತ ಕಾರ್ಯಕ್ರಮ ಮಾಡ್ತಾರೆ ಕೆಲವರು.
ಅದು ಒಳ್ಳೇದು.
ಅಷ್ಟು ಮಾತ್ರವ, ರಾವಣನನ್ನು ಗೆದ್ದು ತನ್ನ ಮಡದಿಯನ್ನು ತರಬೇಕಾಗಿದ್ರೆ ಅವನು ಆಶ್ರಯಿಸಿದ್ದು, ಇದು ನಾನು ನಿರ್ದಿಷ್ಟವಾಗಿ ಹೇಳುವ ಶಬ್ದ, ಆಶ್ರಯಿಸಿದ್ದು ಕಿಷ್ಕಿಂಧೆಯಲ್ಲಿರುವ ಸುಗ್ರೀವನನ್ನಂತೆ.
ಹ್ಮ್ ಆ ಸರಿ. ಆ
ಯಾಕೆಂದರೆ ರಾಮ ಹೋಗುವ ದಾರಿಯಲ್ಲಿ ಇಬ್ಬರು ಹೇಳಿದ್ದಾರಂತೆ, ನೀನು ಸುಗ್ರೀವನನ್ನು ಹಿಡಿದ್ರೆ, ಸುಗ್ರೀವನ ಸಹಾಯವನ್ನು ಪಡೆದರೆ ನಿನಗೆ ನಿನ್ನ ಹೆಂಡತಿಯನ್ನು ಪಡೆಯಲಿಕ್ಕಾಗ್ತದೆ ಅಂತ.
ಹ್ಮ್ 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 ಹ್ಮ್
ಯಾರು ಕಬಂಧನೋ ಅಲ್ಲ ಶಬರಿಯೋ ಮುಂತಾದವರು ಹೇಳಿದ ಪರಿಣಾಮವಾಗಿ ರಾಮನ ಪ್ರಯಾಣ ಆದದ್ದೆಲ್ಲಿಗೆ?
ಹ್ಮ್ ಹ್ಮ್ ಹ್ಮ್
ಕಿಷ್ಕಿಂದೆಗೆ.
ಸರಿ.
ಸುಗ್ರೀವನಿಗೆ ಅವನಿಗೆ ಮೊದಲಿಗೆ ಒಂದು ಕೆಲಸ ಮಾಡಿಕೊಟ್ಟ, ಅವನ ಕೆಲಸ ಮೊದಲು ಮಾಡಿಕೊಟ್ಟ.
ಹ್ಮ್
ಸುಗ್ರೀವನಿಗೆ ಅವನ ಹೆಂಡತಿ ಅವನೊಟ್ಟಿಗಿರಲಿಲ್ಲ, ಅವನ ಅಣ್ಣನಾದಂತಹ ವಾಲಿಯ ಜೊತೆಗೆ ಅವನ ವಶದಲ್ಲಿದ್ದಳಂತೆ.
ಹ್ಮ್ ಸರಿಯಪ್ಪ.
ರಾಮ ಅವನಿಗೆ ಮಾತು ಕೊಟ್ಟದಂತೆ, ನಿನ್ನ ಹೆಂಡತಿಯನ್ನು ನಾನು ಬಿಡಿಸಿಕೊಡ್ತೇನೆ, ನಿನ್ನ ಅಣ್ಣನಾದಂತಹ ವಾಲಿ ಯಾವ ದುಷ್ಟನಿದ್ದಾನವನನ್ನು ಕೊಂದು ಕೊಡ್ತೇನೆ ಅಂತ ಹೇಳಿದ್ರಂತೆ.
ಹ್ಮ್ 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 ಅಷ್ಟೇ ಹೇಳಿದ್ದು, ಅಷ್ಟೇ ಹೇಳಿದ್ದು.
ಅಲ್ಲಲ್ಲ, ಅಷ್ಟೇ ಹೇಳಿದ್ರೆ ಸಾಕಾಗ್ತದೆ, ಒಬ್ಬ ಬುದ್ಧಿವಂತನಿಗೆ ಅರ್ಥ ಆಗ್ತದೆ.
ಆ
ನಿಮ್ಮ ಕೆಲಸ ನಾನು ಮಾಡಿಕೊಡ್ತೇನೆ ಅಂತ ಹೇಳಿ ನಿಲ್ಲಿಸಿದಲ್ಲಿಗೆ ಅವ ಮತ್ತೆ ಮುಂದೆ ನಿಮ್ಮ ಕೆಲಸ ನಾನು ಪ್ರತಿಯಾಗಿ ಉಪಕಾರ ನಾನು ಮಾಡ್ತೇನೆ ಅಂತ ಹೇಳಬೇಡ.
ಆ ಆ ಆ
ಒಬ್ಬ ಮನಸ್ಸಿರುವ ಮಾತ್ರ ಹೇಳಿ ಹೇಳ್ತಾನೆ.
ಸರಿಯಪ್ಪ.
ಸುಗ್ರೀವ ಕಣ್ಣೀರಾಗ್ತಾ ಇದ್ದ, ಅವನ ಕಣ್ಣೀರನ್ನು ಒರೆಸಿ ಆ ಮೂಲಕ ತನ್ನ ಸಮಸ್ಯೆಯನ್ನು ತೀರಿಸಿಕೊಂಡವನು ರಾಮ.
ಆ ಹ್ಮ್ ಹ್ಮ್ ಹ್ಮ್
ಅವನನ್ನು ಕಲಿ ಅಂತ ಹೇಳ್ತೀನಿ.
ಹ್ಮ್
ಸುಗ್ರೀವ ಪುಣ್ಯಾತ್ಮ, ಒಳ್ಳೆ ಮನುಷ್ಯ, ಒಳ್ಳೆಯ ವಾನರ ಅವನು, ಒಳ್ಳೆಯ ವಾನರ ವೀರ ಅವನು.
ಹ್ಮ್ ಹೌದೌದು, ನಮ್ಮ ಮಾವ.
ಯಾಕೆ ಅಲ್ಲ, ನಿನ್ನ ಮಾವ ಇರ್ಬೋದಯ್ಯ, ಅವನಿಗೆ ಅವ ಒಬ್ಬನೇ ಮಾಡಿದ್ದಲ್ಲ, ಜಗತ್ತಿನ ಮೂಲೆಗಳಲ್ಲಿ ಕಪಿ ಜಾತಿ ಅಂತ ಯಾವುದಾದ್ರೂ ಇದ್ದರೆ ಯಾವುದೂ ಉಳಿಲಿಲ್ಲ ಅಂತ ಹೇಳೋದು ಕೇಳಿದ್ದೇನೆ.
ಹ್ಮ್ ಹ್ಮ್ ಆ ಆ
77 ಕೋಟಿ ಸಂಖ್ಯೆಯ ಕಪಿ ನಾಯಕರು ಯಾವ ಯಾವ ಪ್ರದೇಶದಿಂದ, ಯಾವ ಯಾವ ಖಂಡದಿಂದ, ಖಂಡಾಂತರಗಳಿಂದ ಈ ಕಪಿ ಸೈನ್ಯವನ್ನು ಸಂಗ್ರಹ ಮಾಡಿದ್ದಾನೆ ಅಂತ ಹೇಳಲಿಕ್ಕೆ ಬರೋದಿಲ್ಲ ಅಲ್ವಾ?
ಹೌದು. ಹ್ಮ್ ಹ್ಮ್ ದೊಡ್ಡ ದೊಡ್ಡ ಸಂಘಟಕ ಅವನು ಆ ಹ್ಮ್ ಹೌದೌದು ಹೌದೌದು ಹೌದೌದು.
ದೊಡ್ಡ ಸಂಘಟಕ. ಮತ್ತೆ ಆಜ್ಞೆ, ಸುಗ್ರೀವಾಜ್ಞೆ ಬಹಳ ಕಠಿಣ ಅಂತ ಹೇಳಿ ಕೇಳಿದ್ದೇನೆ. ಒಂದು ತಿಂಗಳ ಒಳಗಾಗಿ ಸೀತೆಯ ನೀನು ಚೂಡಾಮಣಿ ಚೂಡಾಮಣಿ ಅಂತ ಆಗ ಮಾತಾಡಿದೆಯಲ್ಲ, ನೀನು ಚೂಡಾಮಣಿಯನ್ನು ತರಲಿಕ್ಕೆ ಕಾರಣ ಆದದ್ದು ಅವನ ಆಜ್ಞೆಯೇ, ಇಲ್ಲದಿದ್ದರೆ ತಲೆ ಹೋಗ್ತದೆ ನಿಮ್ಮದು, ನಿಮ್ಮನ್ನು ಕೊಂದೇ ಬಿಡ್ತೇನೆ ಅಂತ ಹೇಳಿದ್ದನಂತೆ.
ಹ್ಮ್ ಹೌದೌದು. ಹ್ಮ್
ಹಾಗಾಗಿ ಸುಗ್ರೀವನಂತ ಒಬ್ಬ ನಾಯಕನ ಸಹಾಯವನ್ನು ಪಡೆದ.
ಆ ಹ್ಮ್
ಆಯ್ತು, ನೀನು ಹೋಗಿ ಸೀತೆಯನ್ನು ಹುಡುಕಿಕೊಂಡು ಬಂದೆ.
ಹ್ಮ್
ಆಮೇಲೆ ಸೇತುವೆಯನ್ನು ಕಟ್ಟದಲ್ಲಿಗೆ ಹೋಗ್ಲಿಕ್ಕಾಗ್ತಿತ್ತ?
ಆಹಾ
ಸೇತುವೆಯನ್ನು ಕಟ್ಟಿದ್ದು ರಾಮನ.
ಹ್ಮ್
ನೀನು ಅವನ ಪ್ರೇರಣೆ, ಅವನ ನಾಯಕತ್ವ ಏನು ಬೇಕಾದರೂ ಹೇಳು, ಆದರೆ ಒಬ್ಬ ನಳನೆನ್ನುವಂತಹ ಒಬ್ಬ ವಾನರ ಶಿಲ್ಪಿ ಇಲ್ಲದಿದ್ದರೆ, ನಮ್ಮಲ್ಲೆಲ್ಲ ಹೇಗೆ ಪ್ರಚಾರ ಉಂಟು ಅಂದರೆ ನಳ ಅಂತ ಹೇಳಿದರೆ ಅವ ಕಪಿಯಲ್ಲ ಅಂತ, ಅವ ವಿಶ್ವಕರ್ಮನ ಅವತಾರ ಅಂತ ಉಂಟು.
ಹ್ಮ್ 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 ಸರಿ.
ಅಂದರೆ ಅಷ್ಟೂ ಕೂಡ ವಿಶಿಷ್ಟವಾದಂತಹ ಕರ್ಮಗಳನ್ನು ಮಾಡಬಲ್ಲ.
ಹ್ಮ್
ರಚನಾ ಕೌಶಲ ಉಳ್ಳವನು.
ಸರಿ.
ಅವನು ನೀರಿಗೆ ಕಲ್ಲು ಹಾಕಿದರೆ ತೇಲುತ್ತಿತ್ತಂತೆ.
ಹ್ಮ್ ಹ್ಮ್
ಅವನಿಗೆ ಹಾಗೊಂದು ವರ ಇತ್ತಂತೆ, ನಳನಿಂದಲಾಗಿ ನೀರಿಗೆ ಬಿದ್ದ ಕಲ್ಲು ತೇಲ್ತದೆ ಅಂತ.
ಹ್ಮ್
ಮತ್ತೆ ಕಲ್ಲು ತೇಲದೆ ಇದ್ದರೆ ಕಡಲಿನಲ್ಲಿ ಸೇತುವೆ ಕಟ್ಟಲಿಕ್ಕೆ ಆಗ್ತದ?
ಹ್ಮ್
ನೀವು ಎಷ್ಟೇ ಬೆಟ್ಟ ಹೊರಲಿ, ಎಷ್ಟೇ ಮರಗಳನ್ನು ಕಿತ್ತು ತರಲಿ, ಅದನ್ನು ಕಟ್ಟಿದವ ನಳ ಅಲ್ವಾ?
ಹ್ಮ್ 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 ಹೌದು.
ತಂದು ಕೊಟ್ಟದ್ದು ನೀವು, ಕಟ್ಟಿದ್ದು ನಳ.
ಹ್ಮ್
ಆ ಶಿಲ್ಪಿ ಇಲ್ಲದಿದ್ದರೆ ಸೇತುವೆ ಕಟ್ಟಲಿಕ್ಕಾಗುವುದಿಲ್ಲ, ರಾಮನಿಗೆ ಹೋಗ್ಲಿಕ್ಕಾಗುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಷ್ಟೇ ಪರಾಕ್ರಮ ಇದ್ರೂ ರಾವಣನನ್ನು ಗೆಲ್ಲಿಕ್ಕಾಗುವುದಿಲ್ಲ, ಸೀತೆಯನ್ನು ತರಲಿಕ್ಕಾಗುವುದಿಲ್ಲ.
ಹ್ಮ್
ನೀನು ಅವನನ್ನು ಕಲಿಗವ ಕಾಲಾಂತಕ ಅಂತ ಹೇಳ್ತಿ.
ಹ್ಮ್ ಹ್ಮ್
ಆಮೇಲೆ ಹೋದಿರಿ. ಅದಕ್ಕಿಂತ ಮೊದಲು ಇನ್ನೊಬ್ಬ ಅಲ್ಲಿಂದ ಇಲ್ಲಿಗೆ ಬಂದಿದ್ದ, ಲಂಕೆಯಿಂದ ಈ ದಂಡೆಗೆ ಬಂದಿದ್ದ ವಿಭೀಷಣ ಅಂತ.
ಯಾರು? ಆ
ಅವನ ಹೆಸರು ವಿಭೀಷಣ.
ಹೌದು.
ಆದರೆ ಜನ ಸ್ವಲ್ಪ ಸಾಧು.
ಆ
ಅವ ಬಂದದ್ದರಿಂದ ರಾವಣನ ಎಲ್ಲ ಮರ್ಮಸ್ಥಾನಗಳು, ರಾವಣನ ಎಲ್ಲ ದೌರ್ಬಲ್ಯಗಳು, ರಾವಣನ ಎಲ್ಲ ಶಕ್ತಿಗಳು, ಈ ಶಕ್ತಿ ಮತ್ತು ದೌರ್ಬಲ್ಯ ಎರಡಗಳನ್ನು ಕೂಡ ಒಬ್ಬ ವೀರ ತಿಳ್ಕೊಂಡ್ರೆ ಶತ್ರುವನ್ನು ಗೆಲ್ಲುವುದು ಸುಲಭ ಸಾಧ್ಯ ಅಂತ.
ಆ ಆ ಹ್ಮ್ ಆ ಆ
ಆದ್ದರಿಂದ ರಾವಣನ ಎಲ್ಲ ರಹಸ್ಯಗಳನ್ನು ವಿಭೀಷಣನ ಮೂಲಕವಾಗಿ ರಾಮ ತಿಳಿದ ಕಾರಣವೇ ಯಾರ್ಯಾರನ್ನು ಕೊಲ್ಲುವುದು ಹೇಗೆ ಹೇಗೆ ಅಂತ ತಂತ್ರವನ್ನು ರೂಪಿಸಲಿಕ್ಕೆ ಸಾಧ್ಯ ಆಯಿತು.
ಆ ಹ್ಮ್ ಹ್ಮ್ ಹ್ಮ್
ಅಂದರೆ ವಿಭೀಷಣನ ಸಹಾಯ ಇಲ್ಲದಿದ್ದರೆ ರಾಮನಿಗೆ ರಾವಣನ ಸೈನ್ಯವನ್ನು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಇಲ್ಲ ಎನ್ನುವುದು ಅದು ಸಿದ್ಧವೇ, ರಾಮನೇ ಹೇಳಿಕೊಂಡಿದ್ದಾನೆ.
ಹ್ಮ್ ಹ್ಮ್ ಆಯ್ತಪ್ಪ. ಹ್ಮ್ ಹ್ಮ್
ಅಷ್ಟು ಮಾತ್ರ ಅಲ್ಲ, ನೀನು ಕುಂಭಕರ್ಣನ ವಿಷಯ ಹೇಳಿದಿ, ಅವನ ಕೈ ಬಿದ್ದರೆ, ಅವನ ಕಾಲು ಬಿದ್ದರೆ, ಅವನ ತೋಳು ಬಿದ್ದರೆ ಅಂತ.
ಹೌದು. ಹೌದೌದು ಹೌದು.
ಕುಂಭಕರ್ಣನನ್ನು ಕೊಲ್ಲಿಕ್ಕೆ ಹೆಚ್ಚು ಕಷ್ಟ ಏನಿರಲಿಲ್ಲ.
ಆ
ಅಲ್ಲ, ನಾನು ಕೊಲ್ತಿದ್ದೆ ಅಂತ ವಿಷಯ ಅಲ್ಲ.
ಆ
ಅವನನ್ನು 6 ತಿಂಗಳು ನಿದ್ರೆ, ಒಂದು ದಿನದ ಎಚ್ಚರ, ಆ ಎಚ್ಚರದ ಸ್ಥಿತಿಯಲ್ಲಿ ಅವನ ಪರಾಕ್ರಮ ಎಷ್ಟು ಬೇಕಾದರೂ ಲೋಕದಲ್ಲಿ ಪ್ರಚಾರ ಆಗ್ತದೆ.
ಆ ಹ್ಮ್ ಆ
ನಿದ್ರೆಯಿಂದ ಎಲ್ಲಿಯಾದರೂ ಅವನನ್ನು ಎಬ್ಬಿಸಿದರೆ ಅವ ಯುದ್ಧಕ್ಕೆ ಹೋದರೆ ಸಾಯುವುದೇ.
ಹ್ಮ್ ಹ್ಮ್
ಅವನನ್ನು ಕೊಲ್ಲಿಕ್ಕೆ ಏನು ಕಷ್ಟ ಇಲ್ಲ. ದೂಡಿ ಹಾಕಿದ್ರು ಸತ್ತಾನವ.
ಹ್ಮ್ ಆದರೆ ದುಡಿಯಾಕೋ ಯಾರು ಅಂತಿರುವುದು.
ಅವನನ್ನು ದೂಡಿ ಹಾಕಿದ್ರೆ ಅವನು ಸತ್ತಾನ. ಅಲ್ಲಲ್ಲ, ಯಾರೇ ಇರಲಿ, ಅವನನ್ನು ಕೊಲ್ಲಿಕ್ಕೆ ದೊಡ್ಡ ಕಷ್ಟ ಏನಿಲ್ಲ.
ಆ
ಅವನಿಗೆ ಇರುವ ಶಾಪವೂ ಅದುವೇ, ಅವನಿಗಿರುವ ವರವೂ ಅದುವೇ.
ಹ್ಮ್
ಹಾಗಾಗಿ ಕುಂಭಕರ್ಣನನ್ನು ಗೆದ್ದದ್ದು ದೊಡ್ಡ ವಿಷಯ ಅಲ್ಲ.
ಹ್ಮ್
ಇನ್ನು ರಾವಣನನ್ನು ಕೊಂದದ್ದು ಹೇಗೆ?
ಹ್ಮ್
ರಾವಣನನ್ನು ಕೊಲ್ಲಿಕ್ಕೆ ಅವನಿಗೆ ವರವು ಇದ್ದದ್ದು ಹಾಗೆ, ಅವನಿಗೆ ನರವಾನರರಿಂದ ಮರಣ ಬರಬಾರದು ಅಂತ ಕೇಳಲಿಕ್ಕೆ ಬಿಟ್ಟೋಗಿದೆ.
ಹ್ಮ್ ಹ್ಮ್
ಹಾಗಾಗಿ ನರವಾನರರ ಸೈನ್ಯ ಬಂದು ಅವರಿಂದಲೇ ಯುದ್ಧದ ಮೂಲಕವಾಗಿ ಸಾವನ್ನು ಅನುಭವಿಸಿದವನು ರಾವಣ.
ಹ್ಮ್ ಹ್ಮ್
ಇನ್ನೂ ರಾವಣನನ್ನು ಕೊಲ್ಲಬೇಕಾದರೆ ರಾಮನಿಗೆ ತುಂಬ ಕಷ್ಟ ಆಗಿದೆ ಅಂತ ಕೇಳಿದ್ದೇವೆ ನಾವು.
ಹ್ಮ್
ನಮಗಿದು ಬೇಡವೇ ಬೇಡ ಯುದ್ಧ, ನಾನು ಹೀಗೆ ಹೋಗ್ತೇನೆ ದಾರಿ ಹಿಡ್ಕೊಂಡು, ನೀವೆಲ್ಲ ಹೋಗಿ ನಿಮ್ಮ ನಿಮ್ಮ ಊರಿಗೆ ಅಂತ ರಾಮ ಒಮ್ಮೆ ಹೇಳಿದ್ದಾನಂತೆ.
ಆ ಹ್ಮ್ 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 ಹೇಳಿ ಹಿಂದೆ ಹೋಗಲಿಲ್ಲ.
ಮತ್ತೆ ಅಷ್ಟು ಮಾತ್ರ ಅಲ್ಲ, ಆಮೇಲೆ ಅಲ್ಲಲ್ಲ, ಹಿಂದೆ ಹೋಗಲಿಕ್ಕೆ ಬಿಡಲಿಲ್ಲ.
ಹಾ
ಹಿಂದೆ ಹೋಗಲಿಕ್ಕೆ ಬಿಡಲಿಲ್ಲ. ಮೇಲಿಂದ ಕೆಲವೆಲ್ಲ ಬಂದು ನೀನು ಹೇಳಿದೆಯಲ್ಲ ದೇವತೆಗಳನ್ನೆಲ್ಲ ರಾವಣ ದೆಸೆಗೆಡಿಸಿದ್ದಾನೆ ಅಂತ.
ಹಾ ಹಾ ಹೌದು ಹೌದು.
ಅಂತಹ ದೇವತೆಗಳು ಒಂದು ರಥ ಎಲ್ಲ ಕಳಿಸಿಕೊಟ್ಟು ಅವನನ್ನು ಯುದ್ಧದಲ್ಲಿ ಪ್ರೇರಿಸಿದರಂತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ಯಾರೋ ಒಬ್ಬರು ಋಷಿಗಳು ಬಂದು ಅವನಿಗೊಂದು ಆದಿತ್ಯ ಹೃದಯ ಅಂತಲ್ಲ ಇಂಥದ್ದೊಂದು ಮಂತ್ರವನ್ನು ಬೋಧನೆ ಮಾಡಿದರಂತೆ.
ಹ್ಮ್ ಹ್ಮ್ ಹೌದು. ಹ್ಮ್
ಯಾವ ಬಾಣವನ್ನು ಬಿಟ್ಟರೆ ರಾವಣನ ಹೃದಯದ ಒಳಗಿರುವ ಅಮೃತ ಅದು ನಾಶ ಆಗ್ತದೆ ಅಂತ ಹೇಳಿದ್ರಂತೆ.
ಹ್ಮ್ ಹ್ಮ್
ಮತ್ತೆ ಇಂಥದ್ದುಂಟು ಕೊಲ್ಲಿಕ್ಕೆ ಅಲ್ಲ ಕೇಳುದು ನಾನು.
ಆ ಆ ಆ
ಈಗ ರಾವಣನನ್ನು ಕೊಲ್ಲಿಕ್ಕೆ, ಅವನನ್ನು ಕೊಲ್ಲುವುದಕ್ಕೆ ಬೇಕಾಗಿರುವ ಎಲ್ಲ ವ್ಯವಸ್ಥೆಗಳನ್ನು ಬೇರೆ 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 ಮಂದಿ ಮಾಡಿ ಅವನನ್ನು ಕೊಲ್ಲುವುದಕ್ಕೆ ಬೇಕಾದ ಸಹಾಯವನ್ನು ಮಾಡಿದ್ದಾರೆ.
ಹ್ಮ್ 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 ಹ್ಮ್
10 ಜನ ಸೇರಿ ಒಂದು ಕೊಂದದ್ದಕ್ಕೆ ಒಬ್ಬನಿಗೆ ಹೆಸರು ಕೊಡು ಸರಿಯಲ್ಲ.
ಆ
ಈಗ ಒಂದು 10 ಜನ ಸೇರಿ ಮಾಡುವ ಕಾರ್ಯದಲ್ಲಿ ಒಬ್ಬನೇ ಹೆಸರು ಮಾಡುವುದಲ್ಲ.
ಹ್ಮ್
ಅವನೇನು ಹೇಳಬೇಕು?
ಹ್ಮ್ ಹ್ಮ್
ಇದು ನಾನೊಬ್ಬನೇ ಮಾಡಿದ್ದಲ್ಲ, ಇದು ಎಲ್ಲರೂ ಸೇರಿ ಮಾಡಿದ್ದು ಅಂತ ಹೇಳ್ಬೇಕು. ಒಬ್ಬ ಒಳ್ಳೆಯ ನಾಯಕ ಹಾಗೆ ಹೇಳ್ತಾನೆ.
ಅಲ್ವಾ ಅಲ್ವಾ?
ಅಲ್ಲ, ನೀವು ಅನುಚರರು ಹೇಳ್ಬೋದು, ಎಲ್ಲ ಅವರು ಹೇಳಿದಾಗ ನಾವು ಮಾಡುವುದು ಅಂತ.
ಹ್ಮ್ ಹ್ಮ್
ಆದರೆ ಅವನು ಹಾಗೆ ಹೇಳಿಕೊಳ್ಬಾರ್ದು.
ಹ್ಮ್
ಅವನು ಹೇಳಿದ್ದಾನಂತೆ, ನೀವೇ ಇದು ಪ್ರಚಾರ ಮಾಡುದು.
ಹ್ಮ್ ಏನಂತ?
ನಿಜವಾಗಿ ಅವ ಹೇಳಿದ್ದಾನೆ, ಅವ ನಾನು ಮನುಷ್ಯ ಅಂತ ಹೇಳಿದ್ದಾನೆ, ನಾನು ಮನುಷ್ಯರಾಗೇ ವರ್ತಿಸುವುದು ಅಂತ ಹೇಳಿದ್ದಾನೆ, ನಾನು ದಶರಥನ ಮಗ ಅಂತ ಹೇಳಿದ್ದಾನೆ.
ಹ್ಮ್ ಹ್ಮ್
ಆದರೆ ನೀವೆಲ್ಲ ಸೇರಿ ಅವನನ್ನು ದೊಡ್ಡದು ಮಾಡುದು, ಅವನನ್ನು ದೇವರು ಮಾಡುವುದು, ಅವನನ್ನು ಶಿವನಿಗೂ ಮೀರಿದವನು ಅಂತ ಮಾಡುವುದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವನ ಪರಾಕ್ರಮದ ಬಗ್ಗೆ ಎಲ್ಲ ನನಗೆ ಗೊತ್ತುಂಟು.
ಆ ಹ್ಮ್ ಏನು ಏನು?
ಆಯಿತು, ಈಗ ಇನ್ನೂ ಒಂದು ವಿಷಯ ನೀನು ಯೋಚನೆ ಮಾಡು. ಅವನ ವ್ಯವಹಾರದಲ್ಲಿ ಒಬ್ಬ ವೀರನಾಗಿ ಪರಾಕ್ರಮಿಯಾಗಿ ತಾನು ಮಾಡಿದ್ದನ್ನು ಸಾಧಿಸಿಕೊಳ್ಳಿಕ್ಕಾಗ್ತದ?
ಹ್ಮ್ ಹ್ಮ್ ಆ ಆ
ಸಾಧಿಸಿಕೊಳ್ಳಿಕ್ಕಾಗ್ಲಿಲ್ಲ. ಅವನ ಊರಿನ ಜನವೇ ಅವನನ್ನು ಒಪ್ಪಲಿಲ್ಲ ಅಂತ. ಈಗ ನೀನು ಯಾವ ಊರಿನವ?
ಆ
ನೀ ಅವನ ಊರಿನವಲ್ಲಲ್ಲ, ನೀನು ಬೇರೆ ಗುಡ್ಡದಲ್ಲಿ ಎಲ್ಲೋ ಇರುವವಲ್ಲ, ಕಿಷ್ಕಿಂದೆಯಲ್ಲಿ ಇರುವವಲ್ವ, ನೀನು ಆ ಊರಿನವ, ಇವನನ್ನು ಹೊಗಳುವುದಿಂಥದ್ದು.
ಹಾ ಹೌದೌದು, ಸಿಕ್ಕಿದವ ನಾನು. ಹೌದೌದು.
ಅವನ ಊರಿನವರು ಹೇಳಿದ್ರಂತೆ, ಏ ರಾಕ್ಷಸನ ಮನೆಯಲ್ಲಿ 8 ತಿಂಗಳಿದ್ದವಳನ್ನು ಕರ್ಕೊಂಡು ಮನೆಗೆ ಬಂದಿದ್ದಾನೆ, ಇಟ್ಟುಕೊಂಡಿದ್ದಾನೆ, ಮನೆಯಲ್ಲಿ ಇಟ್ಟುಕೊಂಡಿದ್ದಾನೆ, ಇದೆಲ್ಲ ಸರಿ ಇಲ್ಲ ನಮಗೆ ಅಂತ.
ಆ
ಬಾಕಿ ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾನೆ.
ಆ
ಆದರೆ ಕಳನೊಯ್ದಿರುತಿಹ ಸತಿಯನು ಮತ್ತೆ ಮನೆಗೆ ಕರೆ ತಂದದ್ದು ಸರಿಯಲ್ಲ ಅಂತ ಅದೇ ಊರಿನವರು ಹೇಳಿದ ಕಾರಣವೇ ರಾಮ ತನ್ನ ಸತಿಯನ್ನು ಬಿಟ್ಟಿದ್ದಾನಂತೆ.
ಆ ಹ್ಮ್ ಹ್ಮ್
ಒಬ್ಬ ಪರಾಕ್ರಮಿ, ಒಬ್ಬ ಶಕ್ತಿಶಾಲಿ, ಒಬ್ಬ ಸಾಮರ್ಥ್ಯವಂತ ಹೌದು ಅಂತಾದರೆ, ಇಲ್ಲ ನಾನು ಮಾಡಿ ಸರಿ ಇದೆ, ಅಗ್ನಿ ಪರೀಕ್ಷೆಯನ್ನು ಮಾಡಿಸಿದ್ದೇನೆ, ಇಷ್ಟೆಲ್ಲ ಮಾಡಿದ ಮೇಲೆ ನಿಮ್ಮದೆಂಥದ್ದು ಅಂತ ಕೇಳಬಹುದಿತ್ತು, ಕೇಳಲಿಲ್ಲ ಅವನು.
ಹ್ಮ್ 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 ಹ್ಮ್
ಅದರ ಬದಲಾಗಿ ಅವಳನ್ನು ಮತ್ತೆ ಬಿಟ್ಟನು.
ಆ ಹ್ಮ್
ಅಲ್ಲ ಹೇಳುದು, ಇದೆಲ್ಲ ಒಂದು ಸ್ಥಿರ, ಒಂದು ಸಿದ್ಧತೆ ಇರುವವರು, ಒಂದು ಪರಾಕ್ರಮ ಇರುವವರು, ಧೈರ್ಯ ಇರುವವರು ಎಲ್ಲ ಮಾಡುವ ಕೆಲಸ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅದೆಲ್ಲ ಮಾಡಿಕೊಂಡು ಈಗ ಯಜ್ಞ ಮಾಡ್ತೇನೆ, ಕಾಣಿಕೆ ಕೊಡಿ, ಕಪ್ಪ ಕೊಡಿ, ಸೈನ್ಯ ಕೊಡಿ ಅಂತ ಹೇಳಿಕೊಂಡು ಬಂದರೆ ನಾವೆಲ್ಲ ಒಪ್ಪುವುದಕ್ಕಾಗುವುದಿಲ್ಲ.
ಆ ಹೌದು ಹೌದು. ಆ ವೀರಮಣಿ, ಒಂದು ಎರಡು ವಿಷಯವನ್ನು ನಿನಗೆ ನಾನು ಸ್ಪಷ್ಟಪಡಿಸಬೇಕು.
ಏನು ಯಾವುದು?
ಒಂದನೇದಾಗಿ, ನಳ ಕಟ್ಟಿದ, ಉಳಿದದ್ದು ರಾಮನದೇನು ಹೆಚ್ಚುಗಾರಿಕೆ
ಹಾ ಹಾ ಅಲ್ಲ, ಸೇತು ಕಟ್ಟಲಿಕ್ಕೆ ರಾಮನಿಗೆ.
ಅಲ್ಲಲ್ಲ, ಹೇಳುದು ಕೇಳು, ಅದೇ ಅಲ್ಲಿಯೇ ನಾನು ಬರೋದು.
ಈಗ ನಮ್ಮಲ್ಲಿ ಕೆಲವರು ಅದೇ ಪ್ರಶ್ನೆ ಕೇಳ್ತಾರೆ, ರಾಮನಿಗೆ ಏನು ಸೇತು ಕಟ್ಟಲಿಕ್ಕೆ ಗೊತ್ತುಂಟ?
ಹಾ ಅದಲ್ಲ ವಿಷಯ, ಅದಲ್ಲ.
ಅವನೇನು ಸೇತುವೆ ಕಟ್ಟಿ ಅನುಭವ ಇರುವವನ? ನಮ್ಮಲ್ಲಿ ಕೆಲವರು ಕೇಳ್ತಾರೆ.
ನಳ ಕಟ್ಟಿದ್ದಾನೆ, ಹಿಂದೆ ಕಟ್ಟಿದನ,
ಅಲ್ಲ, ಹಿಂದೆ ಕಟ್ಟಬೇಕು ಅಂತ ಇಲ್ಲ, ಯಾಕೆಂದ್ರೆ ಯಾವಾಗ ಬೇಕಾಗ್ತದೋ ಆಗ ಕಟ್ಟುವುದು.
ಅದರ ನಂತರ ಕಟ್ಟುವುದಕ್ಕೆ ಹೋದನ? ಯಾರಿಗೆ ಬೇಕಾದದ್ದು?
ಯಾರಿಗೆ ಬೇಕಾದದ್ದು?
ರಾಮನಿಗೆ ಬೇಕಾದದ್ದು.
ರಾಮನಿಗೆ ಬೇಕಾದಾಗಲಿ.
ರಾಮನೇ ನಿಯಂತ್ರಕ.
ಅಲ್ಲಲ್ಲ
ರಾಮ ಹೇಳಿದ್ದಕ್ಕೆ ನಳ ಕಟ್ಟಿದ.
ಅಲ್ಲ, ನಾನು ಇನ್ನೊಂದು ಹೇಳ್ತೇನೆ.
ಇನ್ನೊಂದು ಸೂಕ್ಷ್ಮ ಉಂಟು ಅದರಲ್ಲಿ. ಹಾ, ಹೇಳು.
ಯಾಕೆ ರಾಮನೇ ನೀರಿಗೆ ಕಲ್ಲು ಹಾಕಿದನಂತೆ.
ಅಲ್ಲ, ಅದೇ ಅದೇ
ಅಲ್ಲ, ಹಾಕಿದ ಕಲ್ಲೇನಾಯ್ತು?
ಈಗ ಉಳಿದದ್ದು ಏನನ್ನು ಹಾಕಿದ್ರು ಮುಳುಗಿತು.
ಸೇತುವೆ ಕಟ್ಟಲಿಕ್ಕಾಗಲಿಲ್ಲ ಅಂತ. ಸೇತುವೆ ಕಟ್ಟಬೇಕಾದ್ರೆ ಕಲ್ಲಿನಲ್ಲಿ ರಾಮ ಅಂತ ಬರಿಬೇಕಿತ್ತು. ಹಾಗೊಂದು ಕತೆ ಪ್ರಚಾರದಲ್ಲಿ ಉಂಟು.
ಅಲ್ಲಿಯೂ ರಾಮನ ವಿಶೇಷತೆ ನಿನಗೆ, ನಿನ್ನಂಥವನಿಗೆ ಗೊತ್ತಾಗಬಹುದು.
ನಿಮ್ಮ ಕಡೆ ಇಲ್ಲೂ ಅದು. ಏನು ಕಥೆ, ಏನು ವಿಶೇಷ?
ಇನ್ನೊಂದು ಅಲ್ಲ, ರಾಮನ ವಿಶೇಷತೆ ಉಂಟು. ರಾಮನ ಹೆಸರು ಬರೆದ್ರು ಅಲ್ಲಿಗೆ ವಿಶೇಷತೆ ಬರ್ತದೆ ಅಂತ.
ಅಲ್ಲ, ಆ ಹೆಸರು ಬರೆದದ್ದರಲ್ಲೆಲ್ಲ ಅಂತ. ರಾಮನ ಹೆಸರು ಬರೆದದ್ದರಿಂದಾಗೆಲ್ಲ ಯಾರು ಅದನ್ನು ನೀರಿನಲ್ಲಿ ಇಡ್ತಾನೋ ಅವನಿಂದಲಾಗಿ.
ಅಲ್ಲ, ಅದೇ ಹೇಳಿದ್ದು.
ಹಾ
ಈಗ ನಳನು ರಾಮನಿಂದ ಪ್ರೇರಿತನಾಗಿ ಆ ಕೆಲಸ ಮಾಡಿದ.
ಹೌದು, ಆಗ್ಲಿ, ಹೌದು.
ಹಾಗಾದ್ರೆ ಈಗ ಒಬ್ಬ ಒಂದು ಕೆಲಸವನ್ನು ಮಾಡುವಾಗ ಒಂದು ಆಯುಧವನ್ನು ಬಳಸ್ತಾನೆ.
ಹ್ಮ್ ಹಾ ಹಾ
ಕೆಲಸ ಮಾಡಿದ್ದು ಆಯುಧವೋ ಮಾಡಿಸುವನು?
ಅದು ಮಾಡಿಸುವನೇ, ಹೌದು ಹಾಗೆ.
ರಾಮನೇ ನೇತಾರ, ರಾಮನೇ ನೇತೃತ್ವ.
ಹಾ ಹ್ಮ್ ಹಾ
ಇನ್ನೊಂದು ಹೇಳಿದ್ದಿ, ಆ ಸೀತೆಯನ್ನು ತಂದ ಮೇಲೆ ನಾಡಿನವರು ಹೇಳಿದ್ರು ಹಾಗೆ ಹೀಗೆ. ನಾನು ಕಿಷ್ಕಿಂದೆಯ ಆ ಪಂಪಾ ಸರೋವರದ ಬಳಿಕ ನಂತರ ಏನೆಲ್ಲ ಆಗಿದೆ ಅಂತ ನನಗೆ ಗೊತ್ತುಂಟು, ಗೊತ್ತಾಯ್ತಾ?
ಹೌದು, ಹಾ ಹೌದೌದು.
ನಾನು ಮತ್ತೆ ರಾಮನು 14 ವರ್ಷ ಕಳೆದ ಮೇಲೆ ಅಯೋಧ್ಯೆಗೆ ಹೋದಾಗಲೂ ನಾನು ಅಲ್ಲೇ ಇದ್ದೇನೆ.
ಮತ್ತೆ ಒಟ್ಟಿಗೆ ಇದೆಯಲ್ಲ ನೀನು. ಹೌದು, ಎಲ್ಲಿ ರಾಮನೋ ಅಲ್ಲಿ ಹನುಮನು ಅಂತ ನಮ್ಮಲ್ಲಿ ಭಜನೆ ಮಾಡ್ತಾರೆ ಕೆಲವರೆಲ್ಲ.
ಅಂದ ಮೇಲೆ ನಾಡಿನವರು ಏನು ಹೇಳಿದ್ರು ಅದು ನನಗೂ ಗೊತ್ತಿದೆ.
ಹೌದು. ಹಾ ಏನು
ಇನ್ನೊಂದು ಹೇಳಿದಿ ನೀನು, ಆ ವಿಶೇಷವಾದಂತಹ ಕಾರ್ಯದಲ್ಲಿ ರಾವಣನನ್ನು ಕೊಲ್ಲುವುದಕ್ಕೋ ಕುಂಭಕರ್ಣನನ್ನು ಕೊಲ್ಲುವುದಕ್ಕೋ ಏನುಂಟು?
ದೊಡ್ಡ ವಿಷಯ ಅಲ್ಲ, ಅದೇನು ದೊಡ್ಡ ವಿಷಯ.
ಉಳಿದವರೆಲ್ಲವರು ಅಗಸ್ತ್ಯರೋ ಮುಂತಾದವರೆಲ್ಲ ತೆಗೆದು ತೆಗೆದು ಇಟ್ಟದ್ದರ ಮೇಲೆ ಒಂದು ಹೊಡೆದರು
ಮತ್ತೆ ಅವನಿಗೆ ಒಂದು ಅವ ಹೊತ್ತ ಶಾಪ ನೋಡಿದರೆ ಸಾಕು, ಅವನು ಸಾಯ್ಲಿಕ್ಕೆ ಬೇರೇನು ಬೇಡ.
ಅಲ್ವಾ?
ನಾಲ್ಕು ಜನರ ಶಾಪ ಸಾಕು ಕೆಲವರು ಸಾಯ್ಲಿಕ್ಕೆ. ಅದು ದೊಡ್ಡ ಮನುಷ್ಯ ಇರ್ಬೋದು.
ಅಲ್ವಾ? ಅಷ್ಟು ಮಾತ್ರ ಅಲ್ಲ, ಉಳಿದವರು ಯಾವ ಋಷಿಗಳಾದರೂ ದೇವತೆಗಳಾದರೂ ಕೊಟ್ಟದ್ದು ರಾಮನಿಗೆ
ಹಾ ಹಾ ಹೌದು, ಕೊಟ್ಟದ್ದು ಹೌದು, ಅಷ್ಟು ಕೊಟ್ಟದ್ದರಿಂದ ಇಷ್ಟ ಆಯ್ತು ಅಂತ.
ಅಲ್ಲ ಅಲ್ಲ ಅಲ್ಲ, ಅದು ಸರಿ.
ಹಾ
ಊರಿನಲ್ಲಿ ಲೋಕದಲ್ಲಿ ಬಹಳ ಮಂದಿ ಪರಾಕ್ರಮಿಗಳಿದ್ದಾರೆ, ಕ್ಷತ್ರಿಯ ವೀರರಿದ್ದಾರೆ, ಬೇರೆ ಬೇರೆ ಲೋಕವನ್ನು ಆಳಿದಂಥ ವೀರರಿದ್ದಾರೆ.
ಇದ್ದಾರೆ ಇದ್ದಾರೆ.
ಅವರಿಗೆ ಯಾರಿಗೂ ಇವರು ಕೊಡಲಿಲ್ಲ.
ಹಾ ಹಾ
ನೀನು ಅದನ್ನು ಯೋಚನೆ ಮಾಡಬೇಕು. ಕೊಟ್ಟದ್ದು ರಾಮನಿಗೆ, ದಶರಥನ ಮಗನಿಗೆ.
ಸರಿ.
ಅಂದಮೇಲೆ ರಾಮನ ಜ್ಯೇಷ್ಠತೆ ಏನು ಅನ್ನುವಲ್ಲಿ ರಾಮ ದೊಡ್ಡವನೇ.
ಹ್ಮ್ ಹಾ
ಇದನ್ನು ತಿಳಿದು ಗೊತ್ತಿದ್ದು ಹೇಳ್ತೀಯೋ ಗೊತ್ತಿಲ್ಲದೆಯೋ ಗೊತ್ತಿಲ್ಲ, ಅದಕ್ಕೆ ನಾನು ಹೀಗೆ ಹೇಳಬೇಕು, ಯಾತಕ್ಕಿಂತು ನುಡಿವೆ ಮೂರ್ಖನೇ
ಹಾ ಏನನ್ನು? ಯಾರು ಮೂರ್ಖ?
ಯಾತಗೆ ನುಡಿವೆ ಮೂರ್ಖನೇ, ಮೂಢನೇ ಮೂರ್ಖನೇ. ಯಾತಗೆ ನುಡಿವೆ ಮೂರ್ಖನೇ,
ನೀನು?
ಮೂಢನೇ ಮೂರ್ಖನೇ.
ಅವ ಯಾರು?
ಯಾರು?
ಲೋಕಮಾತೆ ಸೀತೆ ಭುವನ ಖ್ಯಾತೆ ಆದಿಶಕ್ತಿ ಮೂಢನೇ. ಲೋಕಮಾತೆ ಸೀತೆ ಭುವನ ಖ್ಯಾತೆ ಆದಿಶಕ್ತಿ ಮೂಢನೇ.
ಮೂಲ ಪ್ರಕೃತಿ ಇವಳ ದೆಸೆಯಲಿ,
ಮೂಲ ಅಲ್ಲಿಂಟು,
ಮೂಲ ಪ್ರಕೃತಿ ಇವಳ ದೆಸೆಯಲಿ ಖಳರು ನಿರ್ಮೂಲ ಗೈವ ನೆವನದಿಲ್ದಲಿ ತಾಳಿ ರಾಮಾವತಾರ ಮೂಲ ಪುರುಷ ವಿಶ್ವಮೂರ್ತಿ,
ಅವ ವಿಶ್ವಮೂರ್ತಿ.
ತಾಳಿ ರಾಮಾವತಾರ ಮೂಲ ಪುರುಷ ವಿಶ್ವಮೂರ್ತಿ. ಕುಲದಲು ಜನರಿದು ಅಗ್ನಿ ಜ್ವಾಲೆಯೊಳಗೆ ಪರಿಕಿಸಿಪ್ಪನು, ಸತಿಯನ ಮೇಲೆ ಕೂಡಿ ಮುದವ ತಾಳ್ದನು. ಯಾತಕ್ಕೆ ಓತು ನೋಡಿವೆ ಮೂರ್ಖನೇ.
ವೀರಮಣಿ,
ಹಾ
ಯಾವನೋ ಈ ಸಭೆಯವೋ ಮೂಲೆಯಲ್ಲಿರುವಂತಹ ಒಬ್ಬ ಹೇಳಿದ್ರೆ
ಹಾ ಹಾ.
ನಾನು ಅಷ್ಟು ಗಂಭೀರವಾಗಿ ಅದನ್ನು ಪರಿಗಣಿಸುತ್ತಿರಲಿಲ್ಲ.
ಓಹೋ, ಯಾಕೆ
ಯಾಕೆ? ಅವನಿಗೆ ರಾಮನ ಬಗೆಗೂ ರಾಜಕಾರಣದ ಬಗೆಗೂ ಅನುಭವದ ಕೊರತೆ ಇರ್ಬೋದು. ಆದರೆ
ಇದು ಮಾತಾಡುವುದು ಯಾರು?
ಈ ನಾಡಿನ ದೊರೆ
ದೊರೆ.
ಜ್ಯೋತಿರ್ಮಯದ ಹೆಸರೇ ಬಹಳ ಪವಿತ್ರತೆಯನ್ನು ಕಂಡುಕೊಂಡದ್ದು.
ಹೌದು.
ಅಲ್ಲಿನ ಆ ನಾಡಿನ ದೊರೆ ವೀರಮಣಿ, ಅದು ಕೂಡ ಪರಮೇಶ್ವರನ ಕಿಂಕರ.
ಹಾ ಹ್ಮ್ ಹಾ ಹೌದು, ಶಂಕರನ ಕಿಂಕರ.
ಶಂಕರನ ಕಿಂಕರನಲ್ಲಿ ಈ ರೀತಿಯಾದಂತಹ ಮೌಢ್ಯತೆ ಯಾಕೆ ಬಂತು ಅನ್ನುವುದು ನನಗೆ ವಿಶೇಷ ಆದದ್ದು.
ಹಾ ಎಲ್ಲಿ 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 ಮೌಢ್ಯ ಎಲ್ಲಿ?
ಯಾಕೆಂದ್ರೆ ರಾಮನ ಬಗೆಗಾಗಿ ರಾವಣ ಕುಂಭಕರ್ಣಾದಿಗಳನ್ನು ಕೊಂದದ್ದರಲ್ಲೇ ಆಗಲಿ ಉಳಿದ ಯಾವ ಪ್ರಕರಣದಲ್ಲೇ ಆಗಲಿ ರಾಮ ವಿಶೇಷವಾಗಿ ಕಾಣುವುದಿಲ್ಲ ಎನ್ನುವುದು ನಿನ್ನ ವಾದದ ಮುಖ್ಯ ತಿರುಳು.
ಯಾಕೆ? ಹಾ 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 ಹೌದು ಹೌದು.
ಅಯ್ಯ,
ಹ್ಮ್
ಕೆಲವೊಮ್ಮೆ ಸೂತ್ರಧಾರನು ನಾಯಕನಾದವನು ಸೋತಂತೆಯೂ ನಟಿಸುತ್ತಾನೆ,
ಹ್ಮ್ ಹಾ ಓಹೋ
ಇನ್ನೊಬ್ಬರನ್ನು ಗೆಲ್ಲಿಸುವ ಮನವನ್ನು ಮಾಡುತ್ತಾನೆ.
ಹಾ
ಆದರೆ ಅದರ ಮುಖ್ಯಾಂಶ ಏನು ಎನ್ನುವುದನ್ನು ನಾವು ಚಿಂತಕರು ಚಿಂತನೆ ಮಾಡಿ ತಿಳಿದುಕೊಳ್ಳಬೇಕಾದ ವಿಷಯ.
ಹಾ
ಯಾವುದೇ ಒಂದು ಘಟನೆಗೆ ಋಣಾತ್ಮಕವಾದದ್ದು ಇದೆ, ಧನಾತ್ಮಕವಾದದ್ದು ಇದೆ.
ಹ್ಮ್ ಹ್ಮ್
ಅದು ಚಿಂತನೆ ಮಾಡುವವನ ಚಿಂತನೆಯ ನೆಲೆಯಲ್ಲಿ ಸಿಕ್ಕುವಂತಹದ್ದು.
ಸರಿ.
ಅಯ್ಯ,
ಇಲ್ಲಿ ಹಾಗಾದ್ರೆ
ಇಷ್ಟು ಅನುಭವಿಯಾಗಿರುವ ನೀನು
ನಾಟಕ ಯಾವುದು, ಸೂತ್ರಧಾರ ಯಾರು?
ರಾಮನೇ ಮುಖ್ಯ, ಅವನಿಲ್ಲಿಯವನಲ್ಲ.
ಓ ಹಾ ಅಂದ್ರೆ
ಸೀತೆಯು ಇಲ್ಲಿಯವಳಲ್ಲ, ಅದು ಮೂಲವೇ, ಅದು ಮೂಲ ಇಲ್ಲಿದ್ದಲ್ಲ ಅದು.
ಮತ್ತೆ ಎಲ್ಲಿನವಳು? ಮತ್ತೆ ಎಲ್ಲಿನದು?
ಈಗ ಸೀತೆ ಯಾವ ತಾಯಿ ಹೆತ್ತ ಮಗಳು ಏನಾದರೂ ನಿನಗೆ ಸುದ್ದಿ ಉಂಟಾ?
ಹಾ ಹಾ ಅವಳು ಭೂಜಾತೆ.
ಅಷ್ಟೇ. ಯಾಕೆ ಭೂಜಾತೆ?
ಯಾಕೆ?
ಜನಕರಾಜನ ಯಜ್ಞಕ್ಕಾಗಿ ಭೂಮಿಯನ್ನು ಉಳ್ತಾ ಇರುವಾಗ ಭೂಮಿಯಲ್ಲಿ ಸಿಕ್ಕಿದಳು, ಹಾಗಾಗಿ ಭೂಜಾತೆ.
ಹಾ ಹಾ ಹಾ
ಹೊರತು ಭೂಮಿ ತಾಯಿಯೇ ಹಡೆದಂತಹ ಶಿಶುವೋ ಅನ್ನುವುದನ್ನೇ ನೋಡುವುದಕ್ಕಾಗಿಲ್ಲ.
ಹಾ
ಒಟ್ಟು ಅದು ವಿಸ್ಮಯ, ಒಟ್ಟು ವಿಶೇಷ.
ಹ್ಮ್ ಹಾ ಹಾ
ಹಾಗಾಗಿ ಅವಳು ಮೂಲ. ಹಾಗಾದರೆ ಅದುವೇ ಪ್ರಕೃತಿ.
ಹ್ಮ್ ಹಾ ಪುರುಷ ಯಾರು
ಪುರುಷ ಯಾರು? ಪುರುಷ ಅವನೇ, ಅವನು ಇಲ್ಲಿಯವನಲ್ಲ. ಕ್ಷೀರಸಾಗರ ಶಯನ
ಅಂದರೆ?
ಶ್ರೀಮನ್ನಾರಾಯಣ ಚತುರ್ಭುಜ ಶಂಖಚಕ್ರ ಗದಾಪದ್ಮಧಾರಿಯಾಗಿ ಭಕ್ತರನ್ನು ಪೊರೆಯುವ,
ಓ ಹ್ಮ್ ಹಾ ಹಾ
ಗತಿಸಿದವರಿಗೆ ಮೋಕ್ಷವನ್ನು ಕೊಡುವ, ಸಾಯುಜ್ಯವನ್ನು ನೀಡುವ ಕ್ಷೀರಸಾಗರದಲ್ಲಿ ವಾಸವಾಗಿರುವ ಶ್ರೀಮನ್ನಾರಾಯಣ.
ಹ್ಮ್
ಹಾಗಾದರೆ ಯಾಕೆ ಬಂದರು?
ಯಾಕೆ ಯಾಕೆ
ಅದು ವಿಷಯ ಇರುವುದು.
ಯಾಕೆ?
ರಾವಣಾದಿ ದುಷ್ಟರ ಉಪಟಳ ಹೆಚ್ಚಾದಾಗ ದೇವತೆಗಳೇ ಬ್ರಹ್ಮನಿಂದೊಡಗೂಡಿ ಹೋಗಿ ದೂರಿಕೊಂಡರು.
ಹಾ ಹಾ ಹ್ಮ್ ಹ್ಮ್
ಇದು ಋಷಿಗಳು ಹೇಳಿದ ಸತ್ಯ.
ಹಾ
ಇದರಲ್ಲಿ ಮತ್ತೆ ಹುಳುಕನ್ನು ಹುಡುಕಲಿಕ್ಕಿಲ್ಲ.
ಹಾ
ಬರೇ ಹನುಮಂತ ಮನೆಯಿಂದ ತೆಗೆದು ಹುಡುಕಿ ಕೊಟ್ಟದ್ದಲ್ಲ ಇದು.
ಹಾ ಹಾ ಹಾ
ಋಷಿ ಪ್ರಣೀತವಾಗಿರುವಂತಹ ಮಾತು.
ಹಾ
ಋಷಿ ಪ್ರಣೀತವಾದುದಕ್ಕೆ ಶಾಸ್ತ್ರಕ್ಕೆ ಇದಮಿತ್ತಮ್ ಎನ್ನುವುದೇ ತಾತ್ಪರ್ಯ, ಅದಕ್ಕೆ ಬೇರೆ ವಾದ ಇಲ್ಲ.
ಹಾ ಹಾ
ಹಾಗಾಗಿ ಭರತರೋ ಅತ್ರಿಗಳೋ ಅಗಸ್ತ್ಯರೋ ಇನ್ನುಳಿದವರೋ
ಹಾ
ರಾಮ ನಡೆದಾಡುವ ದೇವರು ಅಂತ ಹೇಳಿದರು.
ಹೌದಾ?
ಹೌದಪ್ಪ.
ಹಾ
ಛ, ಅಲ್ಲ ಅಂತಾದ್ರೆ ವನವಾಸದ ಅವಧಿಯಲ್ಲಿ ಕೊಟ್ಟದ್ದೆಷ್ಟವರು?
ಹಾ
ಯಾರಿಗೂ ಕೊಡಬಾರದನ್ನು ಇವನಿಗೆ ಕೊಡಬೇಕು.
ಹಾ ಹಾ
ಅದು ತೆಗೆದಿಟ್ಟದ್ದು. ಹಾ, ತೆಗೆದಿಟ್ಟದ್ದನ್ನು ದಾರಿಯಲ್ಲಿ ಹೋಗುವವನಿಗೆ ಸಿಕ್ಕಿದವನಿಗೆಲ್ಲ ಕೊಡುವುದಲ್ಲ ಅದು.
ಹಾ ಹಾ ಹ್ಮ್ ಹ್ಮ್
ಯಾರದ್ದು ಇದು ಮೂಲ ಅವನಿಗೆ ಕೊಡಬೇಕು. ಹಾಗೆ ಎಲ್ಲರೂ ಸೇರಿಸಿಟ್ಟದನ್ನು ಕೊಟ್ಟರು.
ಹಾ
ನೀನು ಹೇಳಿದ್ದಿ ರಾವಣವಧೆಯ ರಣಕ್ಷೇತ್ರದಲ್ಲಿ ಕೊಟ್ಟರು ಅವನಿಗೆ, ಅದು ಅವನಿಗೆ ಕೊಡಬೇಕಾದದ್ದು, ಇನ್ನೊಬ್ಬಂದು ಅಲ್ಲ ಅದು, ಅದು ಒಂದೇ.
ಹಾ ಓ ಹಾ ಹಾ
ಆ ನೆಲೆಯಲ್ಲಿ ನೋಡಿದಾಗ ರಾಮನೇ ಶ್ರೀಮನ್ನಾರಾಯಣ ದುಷ್ಟರ ಹನನಕ್ಕಾಗಿ ದಶರಥನ ಮಗನಾಗಿ ಪುತ್ರಕಾಮೇಷ್ಟಿ ಅಧ್ವರದಲ್ಲಿ
ಓ ಹಾ ಹಾ ಹಾ
ಪಾಯಸದ ಪಾತ್ರೆಯಿಂದ ಬಂದಿರುವಂತಹ ಮೂಲಕವಾಗಿ 3 ಮಂದಿ ರಾಣಿಯರಿಗೆ 4 ಮಂದಿ ಮಕ್ಕಳು ಹುಟ್ಟಿದ್ದು.
ಹ್ಮ್ ಹೌದು, ಗೊತ್ತು ಗೊತ್ತು ಗೊತ್ತು, ಕೇಳಿದ್ದೇನೆ ಕೇಳಿದ್ದೇನೆ.
ಇದು ಕಥೆ ನಿನಗೆ ಗೊತ್ತುಂಟು, ಅದನ್ನು ವಿವರಿಸಲಿಕ್ಕಿಲ್ಲ. ಅಂತಹ ರಾಮ ಹಾಗಾದ್ರೆ ಏನು ವಿಶೇಷ ಅಂತ ಕೇಳ್ಬೋದು ನೀನು.
ಹಾ ಹೌದು,
ಇವನದ್ದು ಏನು ವಿಶೇಷ ಒಂದೆರಡು ಹೇಳಿಬಿಡ್ತೇನೆ ನಿನಗೆ.
ಆದೀತು.
ತನ್ನ ಎಳವೆಯಲ್ಲಿ
ಹಾ
ಸಣ್ಣ ಪ್ರಾಯದಲ್ಲಿ ಮಕ್ಕಳು ಮಕ್ಕಳಾಟಿಕೆಯನ್ನು ಮಾಡುವ ಸಂದರ್ಭದಲ್ಲಿ ವಿಶ್ವಾಮಿತ್ರರು ಬಂದದ್ದು ಅಯೋಧ್ಯೆಗೆ ಅಂತೆ.
ಹಾ ಹ್ಮ್ ಹ್ಮ್ ಹ್ಮ್
ನಾನು ಆಗ ಅಲ್ಲಿ ಇರಲಿಲ್ಲ, ಆದರೆ ನಮಗೆ ಲಭ್ಯವಾದ ವಾರ್ತೆ ಬಹಳ ನಿಖರವಾಗಿಂಟು.
ಹೌದೌದು, ನಾವು ಕಥೆ ಕೇಳಿದ್ದೇವೆ. ಇನ್ನೂ 16 ತುಂಬದ ಊನ ಷೋಡಶರಂತೆ.
ಬಂದಾಗ ಆವಾಗಲೇ ನಿಜವಾಗಿ ದಶರಥನೇ ಹೆದರಿದನಂತೆ.
ಆ ಬಂದಾಗ ಹಾ
ಸ್ವಾಮಿ, ನಿಮಗೆ ಸೈನ್ಯ ಬೇಕೋ, ನಿಮಗೆ ನಾನು ಬರಲ್ಲ ಯುದ್ಧಕ್ಕೆ ಅಂತ ಕೇಳುವಾಗ ಇವರೇನು ಹೇಳಿದ್ದು, ಅದು ಏನು ಬೇಡ, ಕೊಡು ನಿನ್ನ ಮಗ ರಾಮನನ್ನು.
ಹಾ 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 ಹಾ
ಇನ್ನು ಹಾಲುಗಲ್ಲದ ಹಸುಳೆಯನ್ನು ಯಾಕೆ ಯಜ್ಞ ಸಂರಕ್ಷಣೆಗಾಗಿ ತಾಟಕಿ ಸುಬಾಹು ಮಾರೀಚರೆಂದು ಪಟಲ ಉಂಟು.
ಹೌದಪ್ಪ. ಹಾ,
ಯಾರಾದರೂ ನಂಬಿಯಾರ?
ಯಾರು ನಂಬಿಯಾರು?
ಸಹಸ್ರ ಆನೆಗಳ ಬಲವುಳ್ಳ ತಾಟಕಿ, ಅವಳನ್ನು ಕೊಲ್ಲಬೇಕು ಅಂತಾದ್ರೆ ಇನ್ನೂ ಪೋರಾವಸ್ಥೆಯಲ್ಲಿರುವಂತಹ ರಾಮನ
ಹಾ, ಹ್ಮ್ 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 ಹ್ಮ್
ವಿಶ್ವಾಮಿತ್ರರಿಗೆ ಗೊತ್ತುಂಟು ಈ ಮೂಲ ಎಲ್ಲಿದ್ದು, ಅದು ಕ್ಷೀರಸಾಗರದ ಮೂಲ ಅಂತ.
ಹಾ ಹಾ
ಹಾಗಾಗಿಯೇ ರಾಮನನ್ನು ಕರೆದೊಯ್ದರು.
ಹಾ
ತಾಟಕಿ ಸಂವರಣ ಆಯಿತು, ಯಜ್ಞ ಸಂರಕ್ಷಣೆ ಆಯಿತು.
ಹಾ
ರಾಮನದ್ದಾಗಿರುವಂತಹ ಹೆಚ್ಚುಗಾರಿಕೆ ಅಲ್ಲಿ ಇನ್ನುಂಟು.
ಹ್ಮ್
ಬ್ರಾಹ್ಮಣ ವೇಷದಲ್ಲಿ ಬಂದಂತಹ ಮಾರೀಚನನ್ನು ಒಂದು ಬಾಣ ಪ್ರಯೋಗ ಮಾಡಿ ಸಮುದ್ರ ತಟಾಕಕ್ಕೆ ಎಸೆದ, ಕೊಲ್ಲಿಲ್ಲ, ಉಳಿದವರನ್ನು ಕೊಂದ.
ಹ್ಮ್ ಹಾ ಹಾ
ರಾಮನಿಗೆ ಗೊತ್ತುಂಟು ಯಾರನ್ನು ಕೊಲ್ಲಬೇಕು, ಯಾರನ್ನು ಉಳಿಸಬೇಕು, ತೀರ್ಮಾನ ಅವಂದು, ಅವನೇತಾರ.
ಹಾ ಹ್ಮ್
ಅನಂತರ ಅಹಲ್ಯೆಯ ಕಲ್ಲಾಗಿ ಬಿದ್ದಿದ್ದಂತಹ ಅಹಲ್ಯೆಯನ್ನು ಉದ್ಧರಣ ಮಾಡಿ ಗೌತಮರೊಟ್ಟಿಗೆ ಸೇರಿಸಿ ಸುಖೀ ದಾಂಪತ್ಯಕ್ಕೆ ಕಾರಣೀಭೂತನಾದವನು ನಮ್ಮ ರಾಮ.
ಹ್ಮ್ ಹಾ ಹಾ
ಶಿವಧನುಸ್ಸು ಧನುರ್ಭಂಗ, ಪರಶುರಾಮರ ಗರ್ವಭಂಗ.
ಹ್ಮ್ ಹ್ಮ್
ಇನ್ನು ಯಾಕೆ ಇಷ್ಟು ಇಂಥದ್ದೆಲ್ಲ ಹೇಳಲಿಕ್ಕೆ ಕೂತ್ರ ನಿನ್ನಲ್ಲಿ ವರ್ಷ ವರ್ಷ ಹೇಳಿಯೇನು ರಾಮನ ಬಗ್ಗೆ?
ಹಾ ಅಷ್ಟಾಗು ನಿನ್ನ ಈ ಯಜ್ಞ ಆಗುವುದಿಲ್ಲ ಅಲ್ವಾ?
ಅದಕ್ಕೆ ಇದೊಂದು ವರ್ಷದಲ್ಲಿ ಮುಗಿಬೇಕಲ್ಲ, ಅದಕ್ಕಾಗಿ ನಂಬು ನೀನು ರಾಮನನ್ನು, ರಾಮನನ್ನು ನಂಬು, ರಾಮನೇ ಮುಖ್ಯ.
ಹಾ ನಂಬಬೇಕಾದ ಅದಕ್ಕಿಂತ ದೊಡ್ಡದುಂಟಯ್ಯ.
ಏನಯ್ಯ ದೊಡ್ಡದು?
ಹರನು
ಹರನು
ಬ್ರಹ್ಮಾಂಡ
ಬ್ರಹ್ಮಾಂಡ ಕೊಡೆಯಲು,
ಹನುಮಾ
ಬ್ರಹ್ಮಾಂಡ ಕೊಡೆಯಲು ಆ ಆ ಆ ಹರನು ಬ್ರಹ್ಮಾಂಡ ಕೊಡೆಯಲು, ಹರನು ಬ್ರಹ್ಮಾಂಡ ಕೊಡೆಯಲು, ಇವನ ಬಿಟ್ಟಿರದು ವಿಶ್ವಮೂರ್ತಿ ಭರ್ಗನು, ಇವನ ಬಿಟ್ಟಿರದು ಬಿಟ್ಟಿರದು ವಿಶ್ವಮೂರ್ತಿ ಭರ್ಗನು, ವಿಶ್ವಮೂರ್ತಿ ಭರ್ಗನು.
ಗಿರಿಜೆ ಮೂಲ ಪ್ರಕೃತಿ, ಗಿರಿಜೆ ಮೂಲ ಪ್ರಕೃತಿಗೆ ಆದಿ ಪುರುಷ ಚಂದ್ರ ಚೂಡ. ಗಿರಿಜೆ ಮೂಲ ಪ್ರಕೃತಿ ಆದಿ ಪುರುಷ ಚಂದ್ರ ಚೂಡ. ಗಂಗಾಧರನು ಎಂಬ ಪುರದುಳಿಹನು ಪರಮ ಮೈಮನಿವನ ಪೋಲುವ ರುಂಟಗಿ ಮರುಳು ನಿನಗೆ ಹರನು ಬ್ರಹ್ಮಾಂಡ ಕೊಡೆಯನು. ಇವನ ಬಿಟ್ಟಿರದು ವಿಶ್ವಮೂರ್ತಿ ಬರ್ಗನು. ಆ ಆ.
ಹನುಮಂತ.
ಹಾ.